ಗೆಳೆಯರಿಗೆ, ಈ ವಿಡಿಯೋದಾಗ 5 ಫೂಟಿನ ರೂಟ್ರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ರೂಟ್ರ್ ಯಾರೇ ಅವಶ್ಯಕತೆ ಅಂತಂದ್ರೆ ತೊಗೋಬೋದು. ಫಸ್ಟ್ ಏನು ಮಾಡ್ರಪ್ಪ ಅಂದ್ರೆ, ಲೊಕೇಶನ್ಗೆ ಹೋಗಿ ಫಸ್ಟ್ ರೂಟ್ರ್ ನೋಡ್ರಿ. ಅವರೆಲ್ಲ ಏಜೆಂಟ್ರ ಒಳ್ಳೇದೈತೆ ಅಂತ ಹೇಳ್ಯಾರ. ನೀವು ಸ್ವಲ್ಪ ಹೋಗಿ ನಿಮ್ಮ ಕಣ್ಣಾರೆ ನೋಡ್ರಿ. ಆಮೇಲೆ ಅಲ್ಲೇ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು. 5 ಫೂಟಿನ ರೂಟ್ರ್ ಐತಿ. ನಿಮಗೆ ಹಳಿವ ರೂಟ್ರ, ನೇಗ್ಲ, ಡಬಲ್ ಫಲ್ಟಿ ನೇಗ್ಲ ಮತ್ತು ರೆಂಟಿ, ಕುಂಟಿ, ಬಿತ್ತು ಕೂರ್ಗಿ, ರಾಶಿ ಮಿಷನ್, ಹಾರ್ವೆಸ್ಟರ, ಟ್ಯಾಕ್ಟ್ರ, ಟೇಲರ, JCB, bike ಇಂಥವು ಹಳೆ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಈ ರೂಟ್ರದ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ, 5 ಫೂಟ್ ರೂಟ್ರ್ ಐತಿ, ಒಂದು ಬ್ಲೇಡ್ ಕಟ್ ಆಗಿಲ್ಲ, ಒಳ್ಳೆ ರೂಟ್ರ್ ಐತಿ. 50,000 ರೂಪಾಯಿ ಹೇಳ್ಯಾರ. ಇದು ಕೂಡ ಫಿಕ್ಸ್ ರೇಟ್ ಎಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ರೂಟ್ರ ಖರೀದಿ ಮಾಡ್ಕೋಬೋದು. ಯಾಕಪ್ಪ ಅಂದ್ರೆ ಈಗ ಟ್ಯಾಕ್ಟ್ರ್ ಇತ್ತಂದ್ರೆ ಮನ್ಯಾಗ ರೂಟ್ರ್ ಅವಶ್ಯಕತೆ ಇದ್ದೇ ಇರ್ತೈತಿ, ಸೆಕೆಂಡ್ ಹ್ಯಾಂಡ ತೊಗೋಬೋದು. ಮತ್ತು ಈ ರೂಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.